ಪ್ರಧಾನ ಭಾಷಣಕಾರರಾಗಿ ಇಲ್ಲಿ ನಮ್ಮೆಲ್ಲರನ್ನ ಅಂಬೇಡ್ಕರ್ ಅವರ ಚಿಂತನೆಗಳಿಗೆ ಒಳಪಡುವಂತೆ ಮಾಡಿರುವಂತಹ ಪ್ರೊಫೆಸರ್ Hariram sir ಅವರೇ, Hariram sir ಅವರ ಭಾಷಣಗಳನ್ನು ನಾನು ದೂರವಾಣಿಯಲ್ಲಿ ತುಂಬಾ ಸಲ ನೋಡಿದ್ದೇನೆ, ಟಿವಿ ದೃಶ್ಯ ಮಾಧ್ಯಮಗಳಲ್ಲಿ. ಅವ್ರ ಚರ್ಚೆ ಹೇಗಿರುತ್ತೆ ಅಂದ್ರೆ, ಒಂದ್ ರೀತಿ ಕಡ್ಡಿ ತುಂಡಾದಂಗೆ ಅಂತೀವಲ್ಲ, ಕಡ್ಡಿ ತುಂಡಾದಂಗೆ ಅದು ನಿಖರವಾಗಿರುವಂತ ಮಾಹಿತಿ. ಅಷ್ಟು ನೀಟಾಗಿ ಅವರು ಅವರ ವಾದವನ್ನ ಸಮರ್ಥಿಸ್ಕೊಳ್ತಾ ಇದ್ರು. ಟಿವಿ ಆನ್ ಮಾಡಿ ಅವರ ವಾದವನ್ನ ನೋಡ್ತಾ ಇದ್ರೆ ಆ ಅದು ಪ್ರೋಗ್ರಾಮ್ ಮುಗಿಯೋ ತನಕ ನಾವು ಆಫ್ ಮಾಡ್ತಿರ್ಲಿಲ್ಲ. ಅಂತಹ ವಾಗ್ಮಿಗಳು ಪೂರ್ಣ ಅಂಬೇಡ್ಕರ್ ಸಿದ್ಧಾಂತಗಳನ್ನ ಇಡೀ ಅವರ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಪ್ರಾಂತ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ ಅದರ ಮೂಲಕ ಪ್ರೇರೇಪಣೆ ನೀಡಿರುವಂತಹ Hariram sir ಅವರೇ, ಈ ಕಾರ್ಯಕ್ರಮದಲ್ಲಿ
ಸ್ವತಂತ್ರ ಬರೋದಕ್ಕಿಂತ ಮೊದಲು ನಮ್ಮ ಅನೇಕ ಜನರು ಮಾತಾಡ್ತಾ ಹೇಳ್ತಾ ಇದ್ರು, ನಾವಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವ ರೀತಿ ಅವ್ರನ್ನ ಯಾವ ಮಟ್ಟದಲ್ಲಿ ಇಳಿಸ್ಬಿಟ್ಟಿದೀವಿ ಅಂತ ಹೇಳಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಕೇವಲ ಒಂದು ಜಾತಿಗೆ ಸೀಮಿತ ಮಾಡ್ತಕ್ಕಂಥದ್ದು ಅಥವಾ ಕೇವಲ ಯಾವುದೋ ಒಂದಿಷ್ಟು ಜಾತಿಗಳಿಗೆ ಸೀಮಿತ ಮಾಡ್ತಕ್ಕಂಥದ್ದು. ಅಂಬೇಡ್ಕರ್ ಅಂತ ಹೇಳಿದ್ರೆ ಅವ್ರು ಕೇವಲ ಒಂದು ಒಂದು ಸಮುದಾಯ, ಒಂದು ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು ಅನ್ನುವಂಥ ನಿಟ್ಟಿನಲ್ಲಿ ನಾವು ಹೇಳುವ ಜೊತೆಗೆ ಹೇಳೋದ್ರ ಮುಖಾಂತರ ಇವತ್ತು ಏನ್ ಮಾಡ್ತಾ ಇದೀವಿ ಅಂದ್ರೆ, ಅವ್ರನ್ನ ನಾವು ಬಹಳ ಕುಬ್ಜರನ್ನಾಗಿ ಅಥವಾ ಅವ್ರನ್ನ ಬಹಳ ಸಣ್ಣವ್ರನ್ನಾಗಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಬದುಕಿದ್ದಂತ ಇಡೀ ತಮ್ಮ ಜೀವಿತ ಕಾಲದಲ್ಲಿ ಯಾವತ್ತೂ ಕೂಡ ಯಾವುದೇ ಒಂದು ಸಮುದಾಯದ ಪರವಾಗಿ ಕೆಲಸ ಮಾಡಿದವರಲ್ಲ ಅಥವಾ ಯಾವುದೇ ಸಮುದಾಯದ ವಿರುದ್ಧವಾಗಿ ಮಾತಾಡಿದವರಲ್ಲ. ಯಾಕಂದ್ರೆ ನಮ್ಗೆ ಏನಾಗಿದೆ ಅಂದ್ರೆ, ನಮ್ಗೆ ಬೇರೆಯವ್ರನ್ನ ದೂಷಣೆ ಮಾಡೋದು, ಬೇರೆಯವ್ರನ್ನ ಬೈಯೋದು ಒಂಥರ ಶೋಕಿ ಆಗ್ಬಿಟ್ಟಿದೆ. ಆದ್ರೆ ಬಾಬಾ ಸಾಹೇಬರು ಯಾವತ್ತೂ ಕೂಡ ಇನ್ನೊಬ್ಬರನ್ನ ದೂಷಣೆ ಮಾಡಿದವರಲ್ಲ. ನಮ್ಮ ಹಿರಿಯರು ಅವಾಗ್ಲೇ ಹೇಳ್ತಾ ಇದ್ರು, ನಾನು ಹುಟ್ಟ ಬ್ರಾಹ್ಮಣ, ಆದ್ರೆ ನಾನು ಹಾಗಲ್ಲ ಅಂತ. ಅಂದ್ರೆ ನೀವು ಇನ್ನೊಬ್ಬನನ್ನ ಮನುಷ್ಯನಾಗಿ ಕಾಣದೇ ಇರೋದಕ್ಕೆ ನೀವು ಬ್ರಾಹ್ಮಣರೇ ಆಗ್ಬೇಕಾಗಿಲ್ಲ. ನೀವೊಂದು ಜಾತಿಯಲ್ಲಿ ಹುಟ್ಟಿದ ತಕ್ಷಣ ಒಂದು ಅಸಮಾನತೆ ಗುಣ ಬೆಳೆಸ್ಕೋಬೇಕನ್ನೋದು ಇಲ್ಲ. ಹಾಗಾಗಿ ಉದಾಹರಣೆಗೆ ನಮ್ಮಲ್ಲೇ ನಮ್ಮ ಸಮುದಾಯಗಳಲ್ಲೇ ನಾವು ಎಷ್ಟೋ ಜನ ನಾವು ಹೇಗೆ ಇನ್ನೊಬ್ಬರು ನೋಡ್ತೀವಿ, ಒಂದು ಹೆಣ್ಣನ್ನ ಹೇಗೆ ನೋಡ್ತೀವಿ ಅಥವಾ ಬೇರೆಯವ್ರನ್ನ ಹೇಗೆ ನೋಡ್ತೀವಿ, ಅಥವಾ ನಮಗಿಂತ ಜಾತಿ, ಈ ದೇಶದ ಜಾತಿ ವ್ಯವಸ್ಥೆ ಹೆಂಗಿದೆ ಅಂದ್ರೆ ಒಂದು ಜಾತಿ ಮೇಲೆ ಒಂದು, ಒಂದು ಜಾತಿ ಕೆಳಗೆ ಒಂದು, ಇಲ್ಲಿ ಯಾವುದು ಎರಡು ಜಾತಿಗಳು ಸಮಾನವಾಗಿಲ್ಲ. ಹಾಗಾಗಿ ಇಲ್ಲಿ ಏನಾಗುತ್ತಂದ್ರೆ ಈ ಜಾತಿ ದೊಡ್ಡದು ಆ ಜಾತಿ ದೊಡ್ಡದು ಅಂತ ಹೇಳಿ ಒಬ್ಬರು ನಡುವೊಬ್ರು ತಂದಿರ್ತಕ್ಕಂಥದ್ದು ಅಥವಾ ಒಬ್ರು ಮೇಲೆ ಒಬ್ರು ಕೀಳು ಅನ್ನುವಂಥ ಭಾವನೆ ಸಹಜವಾಗಿ ನಮ್ಮಲ್ಲಿದೆ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತೂ ಕೂಡ ಒಂದು ಜಾತಿಯ ಪರವಾಗೋ ಇನ್ನೊಂದು ಜಾತಿಯ ವಿರುದ್ಧವಾಗಿ ಹೋರಾಡದವರಲ್ಲ. ಅವರ ಇಡೀ ಜೀವನದ ಹೋರಾಟದ ಉದ್ದೇಶ ಏನಪ್ಪಾ ಅಂದ್ರೆ, ಈ ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಬದುಕಬೇಕು, ಎಲ್ಲರೂ ಮನುಷ್ಯರಾಗಿ ಬದುಕಬೇಕು ಮತ್ತು ಎಲ್ರಿಗೂ ಈ ದೇಶದಲ್ಲಿರುವಂತಹ ಸಂಪತ್ತಿದೆಯಲ್ಲ, ಈ ದೇಶದ ಆಸ್ತಿ ಇದೆಯಲ್ಲ, ಅದೆಲ್ಲವೂ ಕೂಡ ಸಮಾನವಾಗಿ ಸಿಗಬೇಕು, ಹಂಚಬೇಕು ಅಂತ.
ಪ್ರಧಾನ ಭಾಷಣಕಾರರಾಗಿ ಇಲ್ಲಿ ನಮ್ಮೆಲ್ಲರನ್ನ ಅಂಬೇಡ್ಕರ್ ಅವರ ಚಿಂತನೆಗಳಿಗೆ ಒಳಪಡುವಂತೆ ಮಾಡಿರುವಂತಹ ಪ್ರೊಫೆಸರ್ Hariram sir ಅವರೇ, Hariram sir ಅವರ ಭಾಷಣಗಳನ್ನು ನಾನು ದೂರವಾಣಿಯಲ್ಲಿ ತುಂಬಾ ಸಲ ನೋಡಿದ್ದೇನೆ, ಟಿವಿ ದೃಶ್ಯ ಮಾಧ್ಯಮಗಳಲ್ಲಿ ಅವ್ರ ಚರ್ಚೆ ಹೇಗಿರುತ್ತೆ ಅಂದ್ರೆ, ಒಂದ್ ರೀತಿ ಕಡ್ಡಿ ತುಂಡಾದಂಗೆ ಅಂತೀವಲ್ಲ, ಕಡ್ಡಿ ತುಂಡಾದಂಗೆ ಅದು ನಿಖರವಾಗಿರುವಂತ ಮಾಹಿತಿ. ಅಷ್ಟು ನೀಟಾಗಿ ಅವರು ಅವರ ವಾದವನ್ನ ಸಮರ್ಥಿಸ್ಕೊಳ್ತಾ ಇದ್ರು. ಟಿವಿ ಆನ್ ಮಾಡಿ ಅವರ ವಾದವನ್ನ ನೋಡ್ತಾ ಇದ್ರೆ ಆ ಅದು ಪ್ರೋಗ್ರಾಮ್ ಮುಗಿಯೋ ತನಕ ನಾವು ಆಫ್ ಮಾಡ್ತಿರ್ಲಿಲ್ಲ. ಅಂತಹ ವಾಗ್ಮಿಗಳು ಪೂರ್ಣ ಅಂಬೇಡ್ಕರ್ ಸಿದ್ಧಾಂತಗಳನ್ನ ಇಡೀ ಅವರ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಪ್ರಾಂತ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ ಅದರ ಮೂಲಕ ಪ್ರೇರೇಪಣೆ ನೀಡಿರುವಂತಹ Hariram sir ಅವರೇ, ಈ ಕಾರ್ಯಕ್ರಮದಲ್ಲಿ.